ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಅರಸು ಮೇಲಲ್ಲ ಅಗಸ ಕೀಳಲ್ಲ ಎಂಬ ನಿಲುವು ಹೊಂದಿದ ಮಹಾನ್ ವ್ಯಕ್ತಿ ಮಡಿವಾಳ ಮಾಚಿದೇವ ಎಂದು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ವತಿಯಿಂದ ಆಯೋಜಿಸಿದ್ದ ಮಡಿವಾಳ ಮಾಚಿದೇವ ಜಯಂತಿಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಶೈಕ್ಷಣಿಕ ಪ್ರಗತಿ ಇಲ್ಲದೆ ಮಡಿವಾಳ ಸಮಾಜವನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು ಎಂದು ಮುಖಂಡರಿಗೆ ಕಿವಿಮಾತು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಮಡಿವಾಳ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಡಿವಾಳ ಸಮುದಾಯಕ್ಕೆ 3 ಎಕರೆ ಭೂಮಿಯನ್ನ ಮಂಜೂರು ಮಾಡಬೇಕೆಂದು ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ರೆಹಾನ್ ಪಾಷಾ, ಶಾಸಕ ಟಿ ರಘುಮೂರ್ತಿ ಈಗಾಗಲೇ ತಾಲೂಕಿನ ಪ್ರತಿಯೊಂದು ಸಮಾಜಕ್ಕೆ ಸ್ಮಶಾನ ಭೂಮಿಗೆ ಇನ್ನಿತರೆ ಕಾರ್ಯಗಳಿಗೆ ಭೂಮಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಗದಿಗೆ ತಿಪ್ಪೇಸ್ವಾಮಿ, ರೈತ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ, ತಹಶೀಲ್ದಾರ್ ರೆಹಾನ್ ಪಾಷಾ, ಬಿಇಒ ಕೆಎಸ್ ಸುರೇಶ್, ಪೌರಾಯುಕ್ತ ಜಗ್ಗಾರೆಡ್ಡಿ, ಕೃಷಿ ಸಹಾಯಕ ನಿರ್ದೇಶಕ ರಮೇಶ್, ಆರೋಗ್ಯ ಸಹಾಯಕ ತಿಪ್ಪೇಸ್ವಾಮಿ, ಪಶು ಅಧಿಕಾರಿ ಶ್ರೀನಿವಾಸ್, ಪಿಡಿಒ ವೇದಾಮೂರ್ತಿ, ಕೃಷಿ ಅಧಿಕಾರಿ ಜೀವನ್, ಗ್ರಾಮ ಲೆಕ್ಕಿಗ ಪ್ರಕಾಶ್, ಮುಖಂಡರಾದ ಮಂಜುನಾಥ್, ನಾಗರಾಜ್, ಆರ್ಟ್ಸ್ ಸನ್ ಪ್ರಕಾಶ್, ರಂಗಸ್ವಾಮಿ, ಮಾರುತಿ, ವೀರಣ್ಣ, ನಾಗರಾಜ್ ಇತರರು ಹಾಜರಿದ್ದರು.
ಇದ್ದು ಏನು ಆಗಿನ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದಂಥ ಕೆಲಸ, ಜೊತೆಗೆ ವಚನ ಸಾಹಿತ್ಯವನ್ನು ರಚಿಸುವಂಥ ಕೆಲಸ, ಜೊತೆಗೆ ಆ ಒಂದು ಮಡಿವಾಳ ಜನಾಂಗದಲ್ಲಿ ಹುಟ್ಟಿ ತನ್ನ ಕಾಯಕದ ಮುಖಾಂತರ, ವಚನ ಸಾಹಿತ್ಯದ ಮುಖಾಂತರ ಆಗಿನ ಇರ್ತಕ್ಕಂಥ ಒಂದು ಅನಿಷ್ಟ ಪದ್ಧತಿಗಳು, ಏನು ತೊಂದರೆಗಳು, ಅವ್ಯವಸ್ಥೆಗಳಿತ್ತು, ಬಸವಣ್ಣನವರ ಆದಿಯಾಗಿ ಆ ಒಂದು 12ನೇ ಶತಮಾನ ಏನಿದೆ ಶರಣರು, ಅದರಲ್ಲಿ ಇವರು ಕೂಡ ಪ್ರಮುಖರಾಗ್ತಾರೆ. ಈಗಾಗಲೇ ಅವರ ಜನ್ಮ ವೃತ್ತಾಂತವನ್ನು, ಅವರ ವಿಶೇಷತೆಯನ್ನು, ಅವರು ಯಾವ ರೀತಿಯಾದ ಬದುಕನ್ನು ಬದುಕಿದ್ರು, ಯಾವ ರೀತಿಯಾಗಿ ನಿಷ್ಠುರವಾದಿಗಳಾಗಿದ್ದರು, ಎಲ್ಲ ಅಂಶಗಳನ್ನು ಮುತ್ತುರಾಜರವರೇ ಸಮಯವನ್ನು ತಗೊಂಡ್ಬಿಟ್ಟು ಎಲ್ರಿಗೂ ಹೇಳಿದ್ದಾರೆ. ಹಾಗಾಗಿ ಅದನ್ನು ನಾನೆಲ್ಲ ಮತ್ತೆ ನಾನು ಹೇಳಲಿಕ್ಕೆ ಹೋಗಲ್ಲ. ಅಂಥ ಒಂದು ಮಹಾತ್ಮರು ಈಗಾಗಲೇ ನೋಡಿ ಭಾಳಷ್ಟು ಒಂದು ಅರಸುತನ ಮೇಲಲ್ಲ, ಅಗಸತನ ಕೀಳಲ್ಲ, ಅದರ ಬಗ್ಗೆ ಒಂದು ನಿದರ್ಶನವನ್ನು ಕೂಡ ಹೇಳಿದ್ದಾರೆ. ಖಂಡಿತವಾಗ್ಲೂ ಕೂಡ ನಾವು ಯಾವುದೇ ಜಾತಿನಲ್ಲಿ ಯಾವುದೇ ಧರ್ಮದಲ್ಲಿ ಹುಟ್ಟಿದ್ರೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧಕರಿಗೆ ಅದು ಖಂಡಿತವಾಗ್ಲೂ ಒಂದು ಸಾಧನೆ, ಆ ಸಾಧಕರ ಸ್ವತ್ತು. ಹಾಗಾಗಿ ಅಂಥ ಸಾಧನೆಯನ್ನು ಅವರು ಮಾಡಿ ಹೋಗಿದ್ದಾರೆ. ಅವರ ಒಂದು ಇಂಥ ಒಬ್ಬ ಶರಣರ ಜೊತೆಗೆ ನಾವು ಒಟ್ಟಾರೆಯಾಗಿ ಸರ್ಕಾರದಿಂದ ಸುಮಾರು 42 ಜಯಂತಿಗಳನ್ನು ನಾವು ವರ್ಷದಲ್ಲಿ ಆಚರಣೆ ಮಾಡ್ತೀವಿ.
ಬಹುಶಃ ನಾನು ಬಹಳಷ್ಟು ಕಾರ್ಯಕ್ರಮ, ಬಹುಶಃ 100ಕ್ಕೆ 90 ಭಾಗ ನಾನು ಅನಿವಾರ್ಯ ಕಾರಣಗಳಿಂದ ಕೆಲವೊಂದು ಸಾರಿ ಕೆಲವೊಂದು ಜಯಂತಿಗಳಿಗೆ ಬರ್ಲಿಕ್ಕಾಗಲ್ಲ. ಆಚರಣೆ ಮಾಡ್ತೇವೆ. ಎಷ್ಟೇ ಜನ ಇರಲಿ, ಕೇವಲ 10 ಜನ ಬಂದ್ರು ಸಮಾಜದವರು ಇರಲಿ, ಬೇರೆ ಇರಲಿ, ನಾವು ಜಯಂತಿಗಳನ್ನ ಇಲ್ಲಿ ಸರ್ಕಾರದ ವತಿಯಿಂದ ನಾವು ಇಲ್ಲಿ ಆಚರಣೆ ಮಾಡ್ತೀವಿ. ಇದಕ್ಕೆ ಯಾವತ್ತೂ ಕೂಡ ನಮ್ಮ ಪತ್ರಕರ್ತರು ಅದಕ್ಕೆ ಸಾಕ್ಷೀಕರಿಸಿರ್ತಾರೆ.
ಈ ತಿಂಗಳಲ್ಲೇ 7.
ಈಗ ಜನವರಿ ತಿಂಗಳು 31 ನಿನ್ನೆ, ಇವತ್ತು ಫೆಬ್ರವರಿ 1, ಇದು ಸೇರಿ 7 ಜಯಂತಿಗಳನ್ನ ನಾವು ಈಗಾಗಲೇ ಈ ಮಂತಲ್ಲಿ, ಈ ಒಂದು ತಿಂಗಳಲ್ಲಿ ಆಚರಣೆ ಮಾಡಿದ್ವಿ. ಈಗಾಗಲೇ ಇವತ್ತೇನು ಇದಕ್ಕೆ ಪೂರಕವಾಗಿ ನಾವು ಇವತ್ತು ಮಾಚಿದೇವರ ಒಂದು ಜಯಂತಿಯನ್ನ ಆಚರಣೆ ಮಾಡ್ತೀವಿ. ಈಗಾಗಲೇ ಎಲ್ಲ ವಿಷಯಗಳನ್ನ ನಾವು ಈಗಾಗಲೇ ತಿಳಿದುಕೊಂಡಿದ್ದೀವಿ. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಕೆಲವೊಂದು ಸಮಾಜದ ಪ್ರಸ್ತುತ ಸನ್ನಿವೇಶದಲ್ಲಿ ಸಮಾಜದ ವಿಷಯಗಳು ಇಲ್ಲಿ ಇವತ್ತು ನನಗೆ ಬಹಳ ಆಶ್ಚರ್ಯ ಅಂದ್ರೆ, ನಾನೀಗಾಗಲೇ 13ನೇ ವರ್ಷದಲ್ಲಿ ಇದ್ದೀನಿ. ಬಹಳಷ್ಟು ಜಯಂತಿಗಳನ್ನು, ಮಡಿವಾಳನ ಜಯಂತಿಯನ್ನು ಆಚರಣೆ ಮಾಡೋಂಥ ಸಂದರ್ಭದಲ್ಲಿ ಇದ್ದೀನಿ. ಇವತ್ತು ಮುತ್ತುರಾಜ್ ಅವರು ಒಂದು ವಿಷಯನ ಹೊರಗೆ ಹಾಕಿದ್ರು. ನನಗೆ ಖಂಡಿತವಾಗ್ಲೂ ಈಗಾಗಲೇ ನಾಗರಾಜ್ ಅವರು ಹೇಳಿದಂತೆ 2013ರಲ್ಲಿ 50 ಲಕ್ಷ ಅನುದಾನವನ್ನು ಸಮುದಾಯ ಭವನ ಅಂತೇಳಿ ಹಾಕಿದೆ. ಅವಾಗಲೂ ಕೂಡ ಹಿಂಗೊಂದು ಹಾಸ್ಟೆಲ್ ಇದೆ, ಅದು ಹಾಸ್ಟೆಲ್ ಬ್ಯಾಡ್ ಕ್ವಾಲಿಟಿನೋ ಅಥವಾ ಬೇರೆ ಬೇರೆ ಕಾರಣಗಳು ನಡೆದಿಲ್ಲ. ಅಲ್ಲಿ 150 80 ಇದೆಯಾ, ಅಲ್ಲೇ ನಾವು ಸಮುದಾಯ ಭವನ ಮಾಡ್ಬೋದಿತ್ತು. ನಾನು ಈಗಾಗಲೇ ಪ್ರತಿ ಸಂದರ್ಭದಲ್ಲಿ ಪ್ರತಿ ಜಯಂತಿಗಳಲ್ಲಿ ನಮ್ಮ ತಹಸೀಲ್ದಾರ್ಗೆ ಕಳೆದ ಜಯಂತಿ ಯಾವ್ದಿತ್ತು, ಅಂಬಿಗರ ಚೌಡಯ್ಯ ಜಯಂತಿ ದಿವಸ ಹೇಳಿದೆ, ನಮ್ಮ ತಹಸೀಲ್ದಾರ್ ಅವರಿದ್ದಾರೆ, ಆಯುಕ್ತರಿದ್ದಾರೆ, ಜೊತೆಗೆ EO ಇವತ್ತು ಬಂದಿಲ್ಲ, ಅವರು ಉದ್ಯೋಗ ಮೇಳದಲ್ಲಿ ಇದ್ದರಲ್ಲಿ, ಜಿಲ್ಲಾ ಮಟ್ಟದ ಉದ್ಯೋಗ ಮೇಳದಲ್ಲಿ CO ಜೊತೆಗೆ ಅವರಿದ್ದರು. ಅವ್ರು 3 ಜನ ಕೇಳಿದೆ ನಾನು, ನೀವು ಬರೀ ನಾವು ಆಶ್ವಾಸನೆ ಕೊಡೋದು, ಅವ್ರು ಬರೀ ಬೇಡಿಕೆ ಇರೋದು ಆಗಬಾರ್ದು, ಅದು ಕಾರ್ಯಗತ ಆಗಬೇಕು. ಯಾವ್ಯಾವ ಜನಾಂಗಕ್ಕೆ ನಾವು ಸೈಟ್ಗಳಿಲ್ಲ ಆ CS ಸೈಟ್ಗಳನ್ನು ಕೊಡ್ಬೇಕಂತ ಹೇಳಿ ನಾನು ಅವ್ರಿಗೆ ನಿರ್ದೇಶನ ನೀಡಿದ್ದೆ. ನಮಗೇನು ನಮ್ಮ ನಗರಸಭೆ ವ್ಯಾಪ್ತಿನಲ್ಲಿ ಬರಲಿಲ್ಲ ಅಂದ್ರೂ ನನ್ನಿವಾಳ ಪಂಚಾಯತಿ ಅಟ್ಯಾಚ್ಡ್ ಇದ್ದಾವೆ ಅಂತ ಏನು ನಮ್ಮ ಚಳ್ಳಕೆರೆ ನಗರಕ್ಕೆ, ಮತ್ತು ನಮ್ಮ ಸೋಗುಂದು ಪಂಚಾಯತಿ, ನಗುಣಗೆರೆ ಪಂಚಾಯತಿ, ದೊಡ್ಡೇರಿ ಪಂಚಾಯತಿ, ಬುಡ್ನಟ್ಟಿ ಪಂಚಾಯತಿ ಸುತ್ತಲೂ ಕೂಡ ಲೇಔಟ್ಗಳು ಆಗ್ಬಿಟ್ಟಿದ್ದಾವೆ. ಈಗಾಗಲೇ ಸುಮಾರು 7-8 ಕಿಲೋಮೀಟರ್ ದೂರದಲ್ಲಿ ಆಗಿದ್ದಾವೆ. ಅವರಿಗೆ CS ಸೈಟ್ಗಳು ಈಗ ಅದನ್ನು ಕೊಡ್ಬೇಕಂತ ನಿರ್ದೇಶನ ಮಾಡಿದೆ. ಮತ್ತೆ ಮನೆ ಅದು ಏನಾಯ್ತು ಮೀಟಿಂಗು?
ಮೀಟಿಂಗ್ ಮಾಡಿದ್ವಿ, ಎಲ್ಲ ಸಮಾಜದವ್ರು ಬಂದಿದ್ರು ಸರ್. ನಿಮಗೆಲ್ಲ 15ನೇ ತಾರೀಕು ಡೇಟ್ ಕೊಟ್ಟಿದ್ರು. ನಾವು ಯಾರ್ಯಾರಿಗೆ ಬೇಕು ಮೀಟಿಂಗ್ ಮಾಡಿದ್ವಿ. ಎಲ್ಲ ಸೈಟ್ ಏನಾದ್ರು
ಇಲ್ಲ, ಅದನ್ನ ನೀವು ಒಂದು ಮೀಟಿಂಗ್ ಮಾಡಿ ಕೈ ಬಿಡೋದಷ್ಟೇ ಅಲ್ಲ, ನೆಕ್ಸ್ಟ್ ಮೀಟಿಂಗ್ ಮಾಡಿ, ಅಟ್ಲೀಸ್ಟ್ 50 ಡೇಸ್ ಒಂದು ಮೀಟಿಂಗ್ ಮಾಡಿ, ಅದು ಮುಗಿಯೋವರೆಗೂ, ಆ ಮುಗಿದ ಮೇಲೆ ಕೈ ಬಿಡ್ರಿ.
ಆಯ್ತು.
ಅದನ್ನೆಲ್ಲ ಮಾಡಿ ನನಗೆ ವರದಿಯನ್ನು ಸಲ್ಲಿಸ್ರಿ. ಯಾಕಂದ್ರೆ ಆ ಸಮಾಜದವರು ಕೂಡ ಇಂಥ ಹತ್ರ ಬೇಕು, ಇಂಥ ಹತ್ರ ಇದೆ ಅಂತೇಳಿ ಅವರು ನೋಡ್ತಾರೆ, ಅವರು ಇಷ್ಟಪಡ್ತಾರೆ ಅಂತ ಇದ್ರಲ್ಲಿ ಕೊಡಿ. ಅದು ವಿಶೇಷವಾಗಿ ಇವತ್ತು ಈ ಸಮಾಜದವರು 5 ಎಕರೆ ಕೇಳಿದ್ದಾರೆ. 5 ಎಕರೆ ಕೊಡ್ಬೇಕಂದ್ರೆ ನೀವು ಬಹಳ ದೂರ ಹೋಗ್ಬೇಕು. 5 ಎಕರೆ, 2 ಎಕರೆ ಇದು CS ಸೈಟಲ್ಲಿ 100 ಅಡಿ 100 ಅಡಿ ಇರ್ಬೋದು, ಅಥವಾ ಅರ್ಧ ಎಕರೆ ಇರ್ಬೋದು, 20 ಗುಂಟೆ ಇರ್ಬೋದು, 10 ಗುಂಟೆ ಇರ್ಬೋದು. ಈ ಥರ CS ಸೈಟ್ಗಳು ಸಿಗ್ತಂತವು.
ಎಲ್ಲಿ ನೋಡಿ, ಈಗಾಗಲೇ ನಾಗರಾಜ್ ಅವ್ರು ಹೇಳ್ತಾ ಇದ್ರು, ನಮ್ಗೆ ದೂರ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಕೊಡಿ, ಅಲ್ಲಿ ನಾವು ಇದನ್ನೆಲ್ಲ ಮಾಡ್ಕೊಂಡು, ನಾವು ಬೋರ್ವೆಲ್ ಹಾಕೊಂಡು, ಆ ದೇವಸ್ಥಾನ ಮಾಡ್ಕೊಂಡು ಎಲ್ಲ ಮಾಡ್ತೀವಿ ಅಂತೇಳಿ. ಅದಕ್ಕೆ ಒಂದು ಅದನ್ನ ನೋಡಿ ಏನಿದೆ ಅದನ್ನ ಕೊಡಂತ ಕೆಲಸ ನೀವು ಅದನ್ನ ನೋಡಿದ್ರಿ. ಮತ್ತೆ ಬೇರೆ ಜಾತಿಗಳು ಈಗ ಅಪ್ಲಿಕೇಶನ್ ನಿಮ್ಮ ಲೆಕ್ಕದ ಪ್ರಕಾರ ಎಷ್ಟು ಜನಾಂಗದವರಿಗೆ ಬೇಕಾಗಿದೆ?
ಕೊಟ್ಟಿಲ್ಲ ಸರ್.
ಅಲ್ರಿ, ನಮ್ಗೆ ಲೆಕ್ಕ ಕೊಡ್ತಾರಲ್ರಿ ಪ್ರತಿ ಜಯಂತಿಗೆ.
ಇಲ್ಲ, ಸಮುದಾಯ ಜಯಂತಿಗಳೆಲ್ಲ ಸರ್.
ಒಂದ್ ವರ್ಷದ ಜಯಂತಿಗಳು ತಗೊಂಡ್ಬಿಟ್ರೆ ಯಾರ್ಯಾರು ಅರ್ಜಿಗಳು ಕೊಟ್ಟಿದ್ದಾರೆ, ನಾವ್ ಏನೇನ್ ಹೇಳಿದ್ವಿ ಅದೇ ಸಿಗ್ತದಲ್ಲ.
ಕೊಡ್ತೀವಿ.
ಯಾರ ಸಣ್ಣ ಸಣ್ಣ ಇವರಿಗೆ ಬೇಕಾದ್ರೆ ಇಲ್ಲಿ ಮೇಜರ್ ಬಹಳಷ್ಟು ಬಹುಸಂಖ್ಯಾತರಿದ್ದಂಥವ್ರಿಗೆಲ್ಲರಿಗೂ ಸಿಕ್ಕಿದೆ. ಅವ್ರಿಗೆಲ್ಲ ಸಮುದಾಯ ಭವನ ನಾವೆಲ್ಲ ಕಟ್ಟಿದ್ವಿ. ಈಗಾಗಲೇ ಯಾದವ ಜನಾಂಗಕ್ಕಿರ್ಬೋದು, ಮತ್ತೆ ಕನಕ ಸಮಾಜ ಅಂದ್ರೆ ಕುರುಬ ನಮ್ಮ ಜನಾಂಗಕ್ಕಿರ್ಬೋದು, ಜೊತೆಗೆ ವಾಲ್ಮೀಕಿ ಇರ್ಬೋದು, ಜೊತೆಗೆ ಅಂಬೇಡ್ಕರ್ಗೆ ಭವನ ಕಟ್ಟಿದ್ವಿ, ಜೊತೆಗೆ ಲಂಬಾಣಿದವ್ರಿಗೆ ಕೊಟ್ಟಿದ್ವಿ, ಬೋವಿಗೆ ಕೊಟ್ಟಿದ್ವಿ, ಮತ್ತೆ ಒಕ್ಕಲಿಗರಿಗೆ ಲಾಸ್ಟಿಗೆ ಅವ್ರಿಗೂ ಇದೆ.
ಯಾದವ ಜನಾಂಗನೂ ಇದೆ.
ಮತ್ತೆ ಈ ಸಮಾಜದವರಿಗೆ ನಾವು ಸಮುದಾಯ ಭವನ ಕಟ್ಟಿದ್ವಿ, ಪದ್ಮಶಾಲಿ ಜನಾಂಗಕ್ಕೆ ಸಮುದಾಯ ಭವನ ಕಟ್ಟಿದ್ವಿ, ಮತ್ತೆ ಬಲಿಜ ಸಮಾಜಕ್ಕೆ ಸಮುದಾಯ ಭವನ ಕಟ್ಟಿದ್ವಿ, ಇನ್ನು ಕಂಪ್ಲೀಟ್ ಆಗಿಲ್ಲ. ಇನ್ನು ಉಳಿದಿದ್ದಂತ ಸಮಾಜದಲ್ಲಿ ಎಲ್ರಿಗೂ ಕೂಡ ಬೇಕು. ನಮ್ಮ ಜಯಂತಿಗಳೇನು ಆಚರಣೆ ಮಾಡ್ತೀವಿ, ಅವ್ರ ಮುಖಂಡರು ಯಾರು ಅಧ್ಯಕ್ಷರಿದ್ದಾರೆ ಎಲ್ಲ ಅವ್ರ ಅರ್ಜಿ ಬಂದು ಕೊಡೋವರೆಗೂ ಕಾಯ್ಬೇಡ್ರಿ. ನೀವು ಅವ್ರು ಯಾರು ಸಮಾಜದ ಅಧ್ಯಕ್ಷರ ಫೋನ್ ಮಾಡ್ಬಿಟ್ಟು ಅರ್ಜಿ ಬೇಕಂದ್ರೆ, ಅಫಿಷಿಯಲ್ ಬೇಕಂದ್ರೆ ಅರ್ಜಿ ಆಮ್ಯಾಗ ಇಸ್ಕೊಳ್ರಿ, ನಿಮ್ ಕೆಲಸ ನೀವು ನೋಡ್ರಿ ಯಾರ್ಯಾರು ಇದ್ದಿಲ್ಲ ಅಂತೇಳಿ. ಅದನ್ನ ಮಾಡಂತ ಕೆಲಸ ನಿಮಗೇನ್ ಬೇಕು, ಈಗ ದೂರ ಇದ್ರು ಪರವಾಗಿಲ್ಲ ಅಂತ ಹೇಳಿದ್ರೆ.
ನಮ್ಮ ಮಾಜಿ ಪ್ರಭು ಈರಣ್ಣವರವರೇ ಹಾಗೂ PDO Vedamurthy ಅವರೇ, ಪ್ರಕಾಶ್ ಅವರೇ ಹಾಗೂ ಅತ್ಯಂತ ಹಿರಿಯ ಅಧಿಕಾರಿ ಮಿತ್ರರೇ, ಪತ್ರಿಕಾ ಮಾಧ್ಯಮರೇ, ಹಿರಿಯ ಎಲ್ಲ ಗಣ್ಯ ವ್ಯಕ್ತಿಗಳೇ, ಮಾಧ್ಯಮ ಮಿತ್ರರೇ, ಈ ಒಂದು ಸಂದರ್ಭದಲ್ಲಿ ನಾವೇನಾದರೂ ಕುತ್ಕೊಂಡು ನಾವು ಮಾತಾಡ್ತಿದೀವಿ ಅಂದ್ರೆ ನಮಗೆ ಮಾಜಿ ತಂದೆಯ ಹೆಸರನ್ನ ನೆನಪಾಗ್ತದೆ. ಯಾಕಂದ್ರೆ ಮನುಷ್ಯ ಇದ್ದಾಗ ಇಲ್ದಾಗ ಅವನೇನ ಜ್ಞಾಪಿಸ್ತಾನೆ, ಅವನು ಮಾಡ್ತಕ್ಕಂಥ ಕೆಲಸಗಳಿಂದ ಇವತ್ತು ಆ ಮಾಜಿ ತಂದೆ ಬದುಕಿದ್ದಾನೆ ತಪ್ಪಾಗಲ್ಲ. ಹಾಗೆ ಮನುಷ್ಯನ ಜೀವನದಲ್ಲಿ ನಾವೇನಾದ್ರೂ ಸಾಧಿಸ್ಬೇಕಂದ್ರೆ ಸಾಧಿಸಿ ತೋರಿಸಿದಾಗ ಅವನು ಇರ್ಲಿ ಇಲ್ಲ ಇರ್ಲಿ ಅವನ ಹೆಸರು ಶಾಶ್ವತವಾಗಿರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ಎಲ್ಲ ಜಾತಿ ಧರ್ಮಗಳಿಗೆ ಎಲ್ಲ ಜಯಂತಿಗಳನ್ನು ಸರ್ಕಾರದಿಂದಲೇ ಮಾಡಬೇಕಂತ ಒಂದು ತೀರ್ಮಾನದಿಂದ ಇವತ್ತು ಫೆಬ್ರವರಿ 1ನೇ ನಿಗದಿ ಮಾಡಿ ನಮ್ಮ ಮಾಜಿ ಜಯಂತಿಯನ್ನು ಆಚರಿಸಿದ್ದಾರೆ. ಈ ಸುಸಂದರ್ಭದಲ್ಲಿ ನಾನು ಏನ್ ಕೇಳ್ತಿದ್ದೇನೆ ಅಂದ್ರೆ, ನಮ್ಮ ಮಡಿವಾಳದ ಬಂಧುಗಳು ಹಿಂದಿನ ಕಾರ್ಯಕ್ರಮ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೂ ಮಾಡ್ತಾ ಇದ್ದಾರೆ ಪಾಪ. ಯಾಕಂದ್ರೆ ಇಂಥ ಒಂದು ನಮ್ಮ ಜನಾಂಗದ ಬಂಧುಗಳಿಗೆ ವಿದ್ಯಾಭ್ಯಾಸದ ಕೊರತೆ ಇದೆ, ಮತ್ತೆ ನಮ್ಗೆ ಯಾವುದೇ ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಹಾಗಾಗಿ.
ಒಗ್ಗಟ್ಟಿಲ್ಲ, ನಮ್ಮಲ್ಲಿ ಒಗ್ಗಟ್ಟಿರೋದ್ರಿಂದ ಈ ತೊಂದರೆ.
ಈ ಕರೆದಾಗ ಒಬ್ರಿಗೆ ಒಂದ್ಸರಿ ಸಭೆ ಬರ್ರಿ ಅಂತ ಕರೆದಾಗ ಒಂದು ಸುಮಾರು ಈ ವರ್ಷ ಜಯಂತಿ ಆದಮೇಲೆ ಹೋದ ವರ್ಷ ಒಂದು 5 ಸಾರಿ ಮೀಟಿಂಗ್ ಕರೆದಿದ್ರು, ಬರ್ತಿಲ್ಲ. ಬರ್ತಾರೆ, ಮೇನ್ ಮೆಂಬರ್ ಬರ್ತಾರೆ, ಬೇರೆ ಏನೆಲ್ಲ ಬರ್ತಾರೆ ನಮ್ಮವರೆಲ್ಲ. ಮೆಂಬರ್ ಏನಿದ್ರು ನಾವು ಸರಿಯಾಗಿ ಕರಿತಿಲ್ಲ. ಅದರಿಂದ ಸಾಹೇಬರು ಕೊಟ್ಟಿದ್ದಾರೆ, ನನಗೆ 100 ಸರಿ ಹೇಳಿದ್ದಾರೆ, ಇದನ್ನು ಫಾಲೋ ಮಾಡಪ್ಪ ನಾಗರಾಜು, ನಿನಗೆ ಜಮೀನು ಅಥವಾ CS site ಯಾವ್ದಾದ್ರು ನಿಮಗೆ ಕೊಡ್ತೀನಿ ಅಂತೇಳಿ. ಅದು ಒಂದು ಪ್ರಾಬ್ಲಮ್ ಆಗಿದೆ ನಮ್ಮದು. ಏನು ಪ್ರಾಬ್ಲಮ್ ಅಂದರೆ.
ನಾನು ಅಡ್ಡಾಡ್ತಕ್ಕಂಥ ಚಳ್ಳಕೆರೆಯಲ್ಲಿ, ಚಳ್ಳಕೆರೆಯ ಸರ್ಕಲ್ ಇಂದ ಬಳ್ಳಾರಿ ರೋಡಲ್ಲಿ ನಾನು ಚಿಕ್ಕ ಹುಡುಗನಾದಾಗಿಂದಲೂ ನೋಡ್ತಾ ಇದ್ದೇನೆ. ಸುಮಾರು ಒಂದು 20 ವರ್ಷ ಆಗಿರ್ಬೋದು ಅನ್ಸುತ್ತೆ. ಒಂದು ಮಡಿವಾಳ ವಿದ್ಯಾರ್ಥಿ ನಿಲಯ ಅಂತ ಇದೆ. ಆ ನಿಲಯದ ಬಗ್ಗೆ ನಮ್ಮ ಸಮಾಜದಲ್ಲೇ ಸರಿ ಇಲ್ವೋ ಅಥವಾ ಸರ್ಕಾರದ ರೀತಿಯಲ್ಲಿ ಆಗ್ತಾ ಇಲ್ವೋ ಅಥವಾ ರಾಜಕೀಯ ರೀತಿಯಲ್ಲಿ ಆಗ್ತಾ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಯಾರು ಅನ್ಯತಾ ಭಾವಿಸಬಾರ್ದು. ಸೊ ಇತ್ತೀಚಿನ ದಿನ ಎಲ್ಲ ಬಿಟ್ಬಿಡಿ, ಎಲ್ಲವುದಕ್ಕೊಂದು ಕ್ಷಮೆ ಇದೆ. ಯಾವುದೇ ಆಗಲಿ ಒಂದು ಕ್ಷಮೆಯನ್ನ, ಎಲ್ಲರೂ ಒಂದು ಸರಿ ಕ್ಷಮೆಯನ್ನ, ತಪ್ಪು ಮಾಡೋದು ಸಹಜ ಮನುಷ್ಯ ಯಾರೇ ಆಗಲಿ. ನಮ್ಮ ಮನೆಯಲ್ಲೇ ನಮ್ಮ ಮಕ್ಕಳು, ನಮ್ಮ ಹೆಂಡ್ರೆ, ನಮ್ಮ ತಮ್ಮ ಹೇಳಿದ್ದೆ. ಈಗ ಅನಿರೀಕ್ಷೆ ಕಾರಣವಾಗಿ ಹೇಳಲೇಬೇಕಾಗಿರ್ತಕ್ಕಂಥ ಸಂದರ್ಭ ಜಯಂತಿ ಆಗಿರೋದ್ರಿಂದ ನಾನು ಎರಡು ಮಾತನಾಡ್ತೀನಿ. ಆತ್ಮೀಯ ನನ್ನ ಬಂಧುಗಳೇ ಹಾಗೂ ಎಲ್ಲ ಸಹಕರಿಸತಕ್ಕಂಥ ಸರ್ಕಾರದ ಎಲ್ಲ ಬಂಧುಗಳಿಗೂ ಮತ್ತೊಮ್ಮೆ ಶರಣ ಶರಣಾರ್ಥಿಯನ್ನು ಹೇಳ್ತಾ ನನ್ನ ಮಾತನ್ನು ಪ್ರಾರಂಭ ಮಾಡ್ತೇನೆ. ನಾನು ಇಲ್ಲಿ 3 ಟಾಪಿಕ್ ಅನ್ನ ತಗೊಳಕ್ಕೆ ಇಷ್ಟಪಡ್ತೀನಿ. ಮೊದಲನೆಯದಾಗಿ ಬಿಜ್ಜಳ ರಾಜನ ಶರಣ ಯಾವ ಥರ ಆಯಿತು ಅಂತಕ್ಕಂಥ ಒಂದು ಟಾಪಿಕ್, ಬಿಜ್ಜಳ ರಾಜ ಅಂತಕ್ಕಂಥವನ ಬಗ್ಗೆ. ಸೊ ಅವನು ಎಲ್ಲಿ ಹುಟ್ಟಿದ, ಅವರ ತಂದೆ ತಾಯಿ, ಅವರ ಹೆಂಡತಿ, ಅವರ ಜೀವನ ಎಲ್ರಿಗೂ ಗೊತ್ತೇ ಇದೆ. ಸೊ ಈಗ ಸಮಯದ ಅಭಾವದಿಂದ ನಾನು ಮೊಟಕುಗೊಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಶರಣರ ಇಡೀ ತಂಡ 12ನೇ ಶತಮಾನದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಎಲ್ಲ ಕುಲ ಬಾಂಧವರು, ಎಲ್ಲ ಜಾತಿಯ ಕುಲ ಬಾಂಧವರು, ಇದು ನಾವು ಮಾಡಿಕೊಂಡಂತಹ ಕುಲ ಅಲ್ಲ, ದೈವ ಸೃಷ್ಟಿಯಿಂದಲೇ ಆಗಿರ್ತಕ್ಕಂತಹ ಕುಲ. ನಮಗೆ ಗೊತ್ತಿಲ್ಲದೆ ನಾವು ಆ ಕುಲ ಈ ಕುಲ ಅಂತ ಮಾತಾಡ್ತಾ ಇದ್ದೇವೆ. ಇದನ್ನು ಯಾವುದಕ್ಕೂ ನಮ್ಮ ತಾತ ಮುತ್ತಾತ ಅವ್ರ ತಾತ ಯಾರೂ ಮಾಡಿರ್ತಕ್ಕಂಥ ಕುಲ ಅಲ್ಲ. ಸಂದರ್ಭಕ್ಕೆ ಅನುಸಾರವಾಗಿ ಆ ಕೈಲಾಸನಾಥ ಸೋಮೇಶ್ವರ ಒಂದೊಂದು ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರನ್ನ ಹುಟ್ಟಿಸ್ಬೇಕೋ ಅವರನ್ನ ಹುಟ್ಟಿಸಿ ಸಂದರ್ಭಕ್ಕೆ ತಕ್ಕಂತೆ ಜಾತಿಯನ್ನ ಮಾಡಿರ್ತಕ್ಕಂಥದ್ದು ಆ ಕೈಲಾಸನಾಥ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಬಂಧುಗಳೇ, ಇದೇ ರೀತಿಯಾಗಿ ಈ ಮಾಚಿದೇವನ ಒಂದು ಕುಟುಂಬ, ಈ ಕುಟುಂಬದಲ್ಲಿ ಎಲ್ಲ ಮನೆಯಲ್ಲೂ ಮಾಚಿದೇವನಲ್ಲಿ ನೋಡಿರಬಹುದು. ಬಿಜ್ಜಳ ರಾಜ ಒಬ್ಬ ಸಾಧಾರಣ ಒಬ್ಬ ಮಡಿವಾಳನ ಕಾಲಿಗೆ ಶರಣಾಗ್ತಾ ಆಗ್ತಾನೆ. ಅಂತಹ ಒಂದು ಟಾಪಿಕ್ ಅನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸೊ ಬಿಜ್ಜಳ ರಾಜ ಯಾಕೆ ಶರಣಾದ ಅಂತಹ ಕೊಟ್ಟು ಮಾಚಿದೇವರ ಹತ್ರ ಕಳಿಸ್ತಾರೆ. ಅವರು ಕಾಯಕದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಮಾಚಿದೇವರು. ತ್ರಿಪುರ ಕೆರೆ ಅಂತೇಳಿ ಆ ಕಲ್ಯಾಣದಲ್ಲಿ ಒಂದು ಕೆರೆ ಇದೆ, ತ್ರಿಪುರ ಕೆರೆ ಅಂತಕ್ಕಂಥದ್ದು ಈಗಲೂ ಇದೆ. ಸೊ ಆ ಕೆರೆಯಲ್ಲಿ ಬಟ್ಟೆಯನ್ನು ಒಗಿತಾ ಇರಬೇಕಾದಾಗ ಈ ಬಿಜ್ಜಳ ರಾಜನ ಬಟ್ಟೆಗಳನ್ನು ತಗೊಂಡು ಬಂದು ಆ ಬಟ್ಟೆಗಳನ್ನು ಕೊಡಕ್ ಹೋಗ್ತಾರೆ. ಸೊ ಈತ ದೈವ ಸಂಭೂತನಾಗಿರ್ತಕ್ಕಂಥ ಮಾಚಿ ತಂದೆ ಅವರ ಬಟ್ಟೆಗಳನ್ನ ಹೇಳ್ತಾನೆ ಅಂತ ನೇರವಾಗಿ ಹೇಳ್ತಾನೆ, ನಾನು ಈ ಕಲ್ಯಾಣದಲ್ಲಿ ಕಾಯಕ ಮಾಡ್ತಕ್ಕಂಥದ್ದು ಒಂದು ನಿಷ್ಠೆ ಮತ್ತು ಯಾವ ಶರಣರು ಇರ್ತಾರೋ ಅವರ ಶರಣರ ಬಟ್ಟೆಗಳನ್ನಷ್ಟೇ ನಾನು ಶುಭ್ರ ಮಾಡ್ತಕ್ಕಂಥದ್ದು, ಅನ್ಯ ಬಟ್ಟೆಗಳವರು ರಾಜ ಆದ್ರೇನು ಯಾರಾದ್ರೇನು ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳ್ತಾನೆ. ಅವರು ಸ್ವಲ್ಪ ಬೇಜಾರಾಗ್ತಾರೆ. ಸೊ ಇವರು ಮೊದಲೇ ದೈವ ಸಂಭೂತರು, ಇವರು ಮೊದಲೇ ಸ್ವಲ್ಪ ಕೋಪಿಷ್ಟ ಕೆಲವು ಸಮಯದಲ್ಲಿ, ಹಾಗಾಗಿ 2-3 ಸಾರಿ ಹೇಳಿದ್ರೆ ಅವ್ರು ಕೇಳಲ್ಲ, ಮತ್ತೆ ಅವರಿಗೆ ಗಲಾಟೆ ಮಾಡಿ ಕಳಿಸ್ತಾರೆ. ಅವರಿಗೆ ಹೋಗ್ಬಿಟ್ಟು ರಾಜನ ಹತ್ರ ಹೇಳ್ತಾರೆ, ಮಾಚಿದೇವರ ತಂದೆ ಬಹಳಷ್ಟು ನಮ್ಮನ್ನ ಹೀಯಾಳಿಸಿದ ತಂದೆ ಅಂತೇಳಿ ರಾಜನ ಹತ್ರ ಶರಣಾಗತವಾಗಿ ಹೇಳ್ತಾರೆ. ಅಯ್ಯೋ, ಇದೆಲ್ಲ ಇಷ್ಟು ಮಟ್ಟಿಗೆ ಇದೆಯಾ ಮಾಚಿ ತಂದೆ ಅಂತೇಳಿ ಮತ್ತೆ ಬೇರೆ ಸೈನಿಕರನ್ನ ಮತ್ತೆ ಕಳಿಸ್ತಾನೆ, ಅವನ್ನ ಒದ್ದು ಎಳ್ಕೊಂಡ್ ಬರ್ರಿ ಅಂತೇಳಿ. ಅವರಲ್ಲಿರ್ತಕ್ಕಂಥ ಕುಂಟ್ರು ಕುಳ್ರು ಎಲ್ಲ ಇರ್ತಾರೆ, ಅಂತ ಸೈನ್ಯನೇ ಕಳಿಸ್ತಾನೆ. ಸೊ ಅವರು ಬಂದು ಅದೇ ಮಾಚಿ ತಂದೆನ ಮತ್ತೆ ಬೇಡ್ಕೊಂತಾರೆ, ಆಗೋದಿಲ್ಲ. ಮತ್ತೆ ಅವರಿಗೆ ಕುಳ್ರು ಕುಂಡ್ರಿಗೆ ಕಣ್ಣು ಬರಂಗ್ ಮಾಡಿ ಅವ್ರನ್ನೆಲ್ಲ ಚೆನ್ನಾಗಿ ಮಾಡಿ ಆ ಮಾಚಿದೇವ ಆ ಶಿವನ ಕೃಪೆಯಿಂದ ಅವರು ಆರಾಮಾಗಿ ಕಣ್ಣಿದ್ದರೆ ಕಣ್ಣು ಬರುತ್ತೆ, ಕಾಲಿದ್ದರೆ ಕಾಲು ಬರುತ್ತೆ. ಈ ತರ ಅನೇಕ ಪವಾಡ ಪುರುಷರಲ್ಲಿ ಒಂದು ಶಕ್ತಿ ಇರ್ತದೆ. ಅವ್ರು ಹುಟ್ಟಬೇಕಾದಾಗ ಅಂತ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಸೊ
ಹೇಳಬೇಕು ಅಂದರೆ 12ನೇ ಶತಮಾನದಲ್ಲಿದ್ದಂಥವರು, ಬಸವಣ್ಣರ ಸಮಕಾಲೀನರು. ಅವರು ಆ ಕಾಲದಲ್ಲಿ ಸಮಾಜದಲ್ಲಿದ್ದಂಥ ಅಂಧಭಕ್ತಿ, ಅಂಧಶ್ರದ್ಧೆ, ಶಿಕ್ಷಣದಲ್ಲಿದ್ದಂಥ ಅಸಮಾನತೆ, ಮಹಿಳೆಯರ ಬಗ್ಗೆ ಶೋಷಣೆ ಎಲ್ಲದರ ವಿರುದ್ಧ ಹೋರಾಡಿದಂಥವ್ರು. ಮತ್ತು ಎಲ್ಲರಿಗೂ ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದಂಥವರು ಮಾಚಿದೇವರು. ದಾರ್ಶನಿಕರು, ಎಲ್ಲ ದಾರ್ಶನಿಕರು ಸಮಾಜಕ್ಕೆ ಹಿತಕ್ಕಾಗಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಮಡಿವಾಳ ಮಾಚಿದೇವರು ಸಹ ಸಮಾಜದ ಒಳಿತಿಗಾಗಿ ಕೆಲಸ ಮಾಡಿದ್ದಾರೆ. ಅವರ ಆದರ್ಶಗಳನ್ನು ನಾವೆಲ್ಲ ಪಾಲಿಸಬೇಕು, ಅವರು ತೋರಿಸ್ಕೊಂಡ ದಾರಿಯಲ್ಲಿ ನಡಿಬೇಕು ಅಂತ ಹೇಳ್ತಾ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.